ಸರ್ಕಾರ ಹೈಕೋರ್ಟ್ ಆದೇಶದಂತೆ ನ್ಯಾಯಮೂರ್ತಿಗಳಾದ ನಾಗಮೋಹನ್ ನಾಗಮೋಹನ್ ದಾಸ್ ಸಾಹೇಬರು ಸರ್ಕಾರಕ್ಕೆ ಒಂದು ವರದಿಯನ್ನು ಸಲ್ಲಿಸಿದ್ದಾರೆ. ಈ ಹಿಂದೆ ನಡೆದಿರ್ತಕ್ಕಂತಹ ಜಾತಿ ಗಣತಿ ಅವೈಜ್ಞಾನಿಕವಾಗಿದ್ದು,
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ನೈತಿಕ ದತ್ತಾಂಶಗಳನ್ನು ತಗೊಂಡು ಜಾತಿ ಗಣತಿ ಮಾಡಬೇಕನ್ನೋ ಒಂದು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಆ ಸರ್ಕಾರದ ಆದೇಶದಂತೆ ನಮ್ಮ ಭೋವಿ ಸಮಾಜ ಇಡೀ ರಾಜ್ಯಾದ್ಯಂತ ಏನು ಜನಸಂಖ್ಯೆ ಇದೆಯೋ ಪ್ರತಿಯೊಬ್ಬರೂ ಸಹ ತಮ್ಮ ಜಾತಿಯನ್ನು ಭೋವಿ ಅಂತ ನಮೂದು ಮಾಡಿಸ್ಬೇಕಾಗಿ B H O V I Bhovi ಮತ್ತು ಉಪಜಾತಿ ಅಂತ ಬಂದರೆ ವಡ್ಡರ್ ಅಂತ ನಮೂದು ಮಾಡಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಇಡೀ ರಾಜ್ಯದ, ಜಿಲ್ಲೆಯ, ತಾಲೂಕು, ಕಸ್ಬಾ ಪಂಚಾಯಿತಿಗಳ ಮಟ್ಟದಲ್ಲಿರ್ತಕ್ಕಂಥ ನಮ್ಮ ಸಮಾಜದ ನಾಯಕರುಗಳು, ವಿದ್ಯಾವಂತರು, ಅಧಿಕಾರಿ ವರ್ಗದವರು, ದಯವಿಟ್ಟು ನಮ್ಮ ಸಮಾಜದಲ್ಲಿ ಸೋಷಿಯಲ್ ಮೀಡಿಯಾ ಇನ್ನೂ ತುಂಬ ಕಡಿಮೆ ಇದೆ. ಅಲೆಮಾರಿ ಕೆಲಸಕ್ಕೆ ಹೋಗುವಂಥ ಸಮಾಜ ನಮ್ಮದು. ಸಾಕಷ್ಟು ಜನ ಊರುಗಳನ್ನು ಬಿಟ್ಟು ಕೆಲಸ ಕಾರ್ಯಗಳಿಗೆ ಇತರೆ ರಾಜ್ಯಗಳಿಗೆ, ಇತರ ಜಿಲ್ಲೆಗಳಿಗೆ ಹೋಗಿರ್ತಾರೆ. ಹಾಗಾಗಿ ತಾವು ನಮ್ಮ ಸಮಾಜದ ಬಂಧುಗಳು ತಮಗೆ ಗೊತ್ತಿರುವಂಥ ಎಲ್ರಿಗೂ ಕರೆ ಮಾಡಿ ತಾವು ಕರೆಸ್ಕೊಂಡು ಅವ್ರಿಗೂ ಸಹ ತಿಳುವಳಿಕೆಯನ್ನು ಕೊಟ್ಟು ಈ ಜಾತಿ ಗಣತಿಯಲ್ಲಿ ಎಲ್ಲರೂ ಸಹಕಾರ ಮಾಡಿ ಯಶಸ್ವಿ ಮಾಡಬೇಕಂತ ಈ ಮೂಲಕ ತಮ್ಮಲ್ಲಿ ಸಮಾಜದ ಬಂಧುಗಳು, ನಾಯಕರುಗಳು, ಹಿರಿಯರು, ಕಿರಿಯರು ಎಲ್ರಿಗೂ ವಂದಿಸ್ತಾ ಹೇಳ್ತಾ ಇದ್ದೀನಿ. ನಮಸ್ಕಾರ.